ಚಿಕ್ಕಮಗಳೂರಿನ ಸೌಮ್ಯ ಕೆಲಸ ಹುಡುಕುತ್ತಾ ಖಿನ್ನತೆಯಲ್ಲಿದ್ದಳು. ಎಲ್ಲಾ ಕಡೆ ನಿರಾಕರಣೆ, ಆತ್ಮವಿಶ್ವಾಸ ಕುಂದಿತ್ತು. ಒಂದು ದಿನ ಯಾದೃಚ್ಛಿಕವಾಗಿ ಅವಳಿಗೆ ಒಂದು ಪುಸ್ತಕ ಸಿಕ್ಕಿತು, the secret, Rhonda Byrne. ಆ ಪುಸ್ತಕದ ಮೊದಲ ಸಾಲು ಅವಳ ಮನಸ್ಸಿನಲ್ಲಿ ಗಾಢವಾಗಿ ಅಚ್ಚುಬಿತ್ತು: "Your thoughts become things." ಅವಳು ಮೊದಲಿಗೆ ನಕ್ಕಳು, ನಾನು ಯೋಚಿಸಿದ್ರೆ ಅದೇ ಆಗುತ್ತದಾ? ಆದರೆ ಓದಿದಂತೆ ಪುಸ್ತಕ ಅವಳನ್ನು ಒಳಗಿನಿಂದ ಬದಲಿಸಿತು. The secret ಹೇಳುವುದು ಸರಳ: ಆಕರ್ಷಣೆಯ ನಿಯಮ, law of attraction. ನೀನು ನಿನ್ನ ಜೀವನದಲ್ಲಿ ಏನನ್ನು ಹೆಚ್ಚು ಯೋಚಿಸುತ್ತೀಯೋ ಅದನ್ನೇ ಆಕರ್ಷಿಸುತ್ತೀಯೆ. ನೀನು ದುರಾದೃಷ್ಟ, ಕಷ್ಟಗಳ ಬಗ್ಗೆ ಯೋಚಿಸಿದರೆ ಅದೇ ಹೆಚ್ಚು ಬರುತ್ತವೆ. ಆದರೆ ನಿನ್ನ ಮನಸ್ಸು ಯಶಸ್ಸು, ಸಂತೋಷ, ಸಮೃದ್ಧಿ ಕಡೆ ಯೋಚಿಸಿದರೆ ಜೀವನವು ಆ ದಿಕ್ಕಿನತ್ತ ತಿರುಗುತ್ತದೆ. ಸೌಮ್ಯ ಈ ತತ್ವವನ್ನು ತನ್ನ ಜೀವನದಲ್ಲಿ ಪ್ರಯೋಗಿಸಲು ತೀರ್ಮಾನಿಸಿದಳು. ಪ್ರತಿ ಬೆಳಿಗ್ಗೆ ಕನ್ನಡಿಯಲ್ಲಿ ನಿಂತು ಹೇಳುತ್ತಿದ್ದಳು, ನಾನು ಶಕ್ತಿಯುತಳು, ನಾನು ಯಶಸ್ವಿಯಾಗುತ್ತೇನೆ. ಆಕೆಯ ಮನಸ್ಸಿನಲ್ಲಿ ಹೊಸ ಚೈತನ್ಯ ಹುಟ್ಟಿತು. ಅವಳು ತನ್ನ ಗುರಿಯನ್ನು ಸ್ಪಷ್ಟವಾಗಿ ಬರೆಯಿತು. ನಾನು ಮನೆಯಿಂದಲೇ ಕೆಲಸ ಮಾಡಿ ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಗಳಿಸುತ್ತೇನೆ. ಅದನ್ನೇ ಪ್ರತಿದಿನ ದೃಶ್ಯಕಲ್ಪನೆ, ವಿಜುವಲೈಸೇಷನ್ ಮಾಡುತ್ತಿದ್ದಳು. ಆದರೆ ಅವಳಿಗೆ ಗೊತ್ತಿರಲಿಲ್ಲ, ವಿಶ್ವವು ಅವಳ ಕನಸನ್ನು ಸತ್ಯಗೊಳಿಸಲು ಕೆಲಸ ಶುರು ಮಾಡಿದೆ. ಕೆಲ ದಿನಗಳ ನಂತರ ಅವಳಿಗೆ ಯೂಟ್ಯೂಬ್ನಲ್ಲಿ "Work from home with Modicare" ಎಂಬ ವಿಡಿಯೋ ಕಾಣಿಸಿತು. ಅವಳು ಪ್ರಯತ್ನಿಸಲು ತೀರ್ಮಾನಿಸಿದಳು. ತರಬೇತಿ ತೆಗೆದುಕೊಂಡಳು, ಧನಾತ್ಮಕ ಮನೋಭಾವದಿಂದ ಕೆಲಸ ಆರಂಭಿಸಿದಳು. ಆಕೆಯ ಮಾತು ಸದಾ ಒಂದೇ, ನಾನು ಮಾಡಬಹುದು. ಮೊದಲ ತಿಂಗಳಲ್ಲಿ ಸಾವಿರ ರೂಪಾಯಿ, ನಂತರ ಐದು ಸಾವಿರ, ಬಳಿಕ ಇಪ್ಪತ್ತು ಸಾವಿರ. ಕೆಲ ತಿಂಗಳಲ್ಲಿ ಅವಳ ಕನಸು ನಿಜವಾಯಿತು. ಸೌಮ್ಯ ಹೇಳುತ್ತಾಳೆ, the secret ನನಗೆ ಮನಸ್ಸಿನ ಶಕ್ತಿ ತೋರಿಸಿತು. Modicare ಅದನ್ನು ವಾಸ್ತವದಲ್ಲಿ ಅನುಭವಿಸಲು ಅವಕಾಶ ಕೊಟ್ಟಿತು. ಇಂದು ಆಕೆ ಇತರ ಮಹಿಳೆಯರಿಗೂ ಹೇಳುತ್ತಾಳೆ, ನೀನು ನಿನ್ನ ಜೀವನ ಬದಲಿಸಬೇಕೆಂದರೆ ಮೊದಲು ನಿನ್ನ ಯೋಚನೆ ಬದಲಿಸು. ನೀನು ನಂಬಿದರೆ ವಿಶ್ವವು ನಿನ್ನ ಪರವಾಗಿ ಕೆಲಸ ಮಾಡುತ್ತದೆ. ಈ ಕಥೆ ನಮಗೆ ಹೇಳುವ ಪಾಠ ಸರಳ: ನಿನ್ನ ಮನಸ್ಸೇ ನಿನ್ನ ಮ್ಯಾಜಿಕ್. ನೀನು ನಿನ್ನ ಕನಸಿನ ಚಿತ್ರಣ ಕಟ್ಟಿದರೆ ಅದು ನಿಜವಾಗದೇ ಇರಲು ಸಾಧ್ಯವಿಲ್ಲ.
ನೀವು ಮನೆಯಿಂದಲೇ ಮೊಬೈಲ್ ಮೂಲಕ ಕೆಲಸ ಮಾಡಿ ನಿಮ್ಮ ಭವಿಷ್ಯವನ್ನು ಬದಲಿಸಬಹುದು. ಡೈರೆಕ್ಟ್ ಸೆಲ್ಲಿಂಗ್ ಉದ್ಯಮದಲ್ಲಿ ನಿಮ್ಮ ಯಶಸ್ಸಿಗೆ ಈ ಚಾನೆಲ್ ಕೈ ಹಿಡಿದು ಮಾರ್ಗದರ್ಶನ ನೀಡುತ್ತದೆ.